ಅರವತ್ತು ವರ್ಷ ಆಡಳಿತ ಮಾಡಿದ್ರು. ಹೊರಗಿನ ಒಂದು ಬಂದು ಬಂದು ನಮ್ಮನ್ನು ಹೊಡ್ಯಾಕತ್ರಿ. ಏನಾದರೂ ಇದು ತೊಗೊಂಡ್ರೆ, ಆ್ಯಕ್ಷನ್ ತೊಗೊಂಡ್ರೆ ಇವತ್ತಿಗೂ ತುಳಿಯಲ್ಲ. ಹತ್ತು ವರ್ಷದೊಳಗೆ ಬಂದು ಯಾರನ್ನ ಎಲ್ಲ ಬಗ್ಗಿಸ್ಬೇಕು ಬಗ್ಗಿಸಿದ್ವಿ.
ನಮಗೆ ಯಾರು ಸುಧಾರಣೆ ಮಾಡ್ತಾರಲ್ಲ ಅವ್ರಿಗೆ ಅಷ್ಟೇ ನಾವು ಓಟ್ ಹಾಕೋರು. ನಾವು ಬಿ ಜೆ ಪಿನೇ ಇರೋಲ್ಯಾಕ, Congress ನೇ ಇರೋಲ್ಯಾಕ, ಅದನ್ನು ನಾವು ನೋಡಂಗಿಲ್ಲ.
Congress ನವ್ರು ಐವತ್ತು ವರ್ಷ ಆಳಿರ್ರಿ, ಏನು ಮಾಡ್ಯಾರ ಅವ್ರು? ಏನು ಮಾಡೇನ ಇಲ್ಲ ಅಲ್ರಿ ಬಡವ್ರಿಗೆ. ತಮ್ಗೆ ಯಾರು ಬೇಕು ಅವ್ರಿಗೆ ಅಷ್ಟ.
ಬಸ್ ಎಲ್ಲ ಫ್ರೀ ಮಾಡಿ ಮಾಡಿ ಏನು ಮನ್ಯಾಗನ ಬರೀ ಹೆಣ್ಮಕ್ಳು ಆಟ ಆಡೋಂಗೆ ಆಗ್ಬಿಟ್ಟೈತಿ ಭಾಳ ಇದು.
ಹತ್ತು ವರ್ಷ ಮೋದಿಯವರ ಬಂದ ಕಾಲದಾಗಿಂದನೂ ಅರವತ್ತು ವರ್ಷದ Congress ಸರ್ಕಾರದ ಇದರೊಳಗೆ ಮೋದಿಯವರು ಬಂದಲ್ಲಿ ಅಭಿವೃದ್ಧಿ ಹೊಂದೈತಿ.
ಮಾಡ್ಬೇಕು. ದೇವ್ರ ಕಡೆ ಕೆಲವೊಂದು ಕಡೆ ನಳ ಇರ್ತಾವೆ, ಇರಂಗಿಲ್ಲ. ಅಂಥದ್ರಾಗ ಹೆಂಗೆ ಹೋಗಕ್ಕೆ ಬರ್ತೈತೆ ಅವ್ರಿಗೆ? ರೀ ನಮ್ಮ ಕಡೆ ಇನ್ನೂ ಮಟ್ಟ ಯಾರೂ ಬಂದಿಲ್ಲ, ಪಕ್ಷದವರು ಯಾರು ನಮ್ಮ ಏರಿಯಾಕ್ಕೂ ಬಂದಿಲ್ಲ. ನಮಗೆ ಹಾಕ್ರಿ ನಿಮಗೆ ಹಾಕ್ರಿ ಓಟ್ ಅಂತೇಳಿ ಏನು ಹೇಳಿಲ್ಲ. ನಮಗೆ ಯಾರು ಸುಧಾರಣೆ ಮಾಡ್ತಾರಲ್ಲ ಅವ್ರಿಗೆ ಅಷ್ಟೇ ನಾವು ಓಟ್ ಹಾಕೋರು. ನಾವು ಬಿ ಜೆ ಪಿನೇ ಇರೋಲ್ಯಾಕ, Congress ನೇ ಇರೋಲ್ಯಾಕ, ಅದನ್ನು ನಾವು ನೋಡಂಗಿಲ್ಲ. ವ್ಯಕ್ತಿ ಯಾವ ಯಾವ ವ್ಯಕ್ತಿ ಚಲೋ ಕೆಲಸ ಮಾಡ್ತಾನಪ್ಪ ಅವ್ನಿಗೆ ಅಷ್ಟು ಅರಿಷ್ಟ ಇರುತ್ತೆ ನಮ್ಮ ಕೆಲಸ.
ಸರ್, ಪ್ರಹ್ಲಾದ್ ಜೋಶಿ ಅವರಿಗೆ ನಾಲ್ಕು ಸಲ ಸತತವಾಗಿ ಆರಿಸಿ ಬಂದಿದ್ದಾರೆ.
ಹಾಂ, ಐದನೇ ಸಲ ಆರಿಸಿ ಬಂದ.
ಈ ಐದನೇ ಸಲ ಆರಿಸಿ ಮೂರು ಲಕ್ಷ ಹೆಚ್ಚು ಹೆಚ್ಚು ಹೆಚ್ಚಿನ ಮತಗಳಿಂದ ಆರಿಸಿ ಬರ್ತೇವೆ ಅಂತಂದು ಅವ್ರು ಸ್ಟ್ರಾಂಗ್ ಆಗಿ ಹೇಳ್ತಾ ಇದ್ದಾರೆ.
ಹ್ಞೂ
ಅವ್ರ ವಿರುದ್ಧವಾಗಿ, ಅವ್ರ ಅಪೋಸಿಟ್ ಆಗಿ ಕ್ಯಾಂಡಿಡೇಟ್ ಆಗಿ ವಿನೋದ್ ಅಸೂಟಿ ಹೆಸರು ಕೇಳಿ ಬರ್ತಾ ಇದೆ.
ಹೌದಾ.
ಸೊ ಏನ್ ಬೈತೀರಿ ಸರ್ ನೀವು? ಅವ್ರ ಆಡಳಿತ ಕಾರ್ಯವೈಖರಿ ಹೆಂಗಿದೆ ಸರ್?
ಈಗ ಅಸುಂಡಿ ಅವ್ರದ್ದು ನಮಗೆ ಯಾರ್ದು ಟಚ್ ಇಲ್ರಿ.
ಹ್ಮ್
ಇದೊಂದು ಟೈಮ್ ಪ್ರಹ್ಲಾದ್ ಜೋಶಿ ಅವರು ಬರ್ಬೋದು, ಆದ್ರೆ ಮೋದಿ ಹೆಸ್ರ ಮ್ಯಾಗ ಬರ್ತಾರೆ ಅವ್ರು ಬಂದ್ರು.
ಹಾ
ಅವ್ರು ಸ್ವತಂತ್ರವಾಗಿ ಮಾಡಿದ್ರಂತೂ ಬರಂಗಿಲ್ಲ, ಮೋದಿ ಹೆಸ್ರ ಮ್ಯಾಗ ಬರ್ತಾರೆ.
ಸರ್, ಕಳೆದ ಐದು ವರ್ಷಗಳಲ್ಲಿ ದೇಶದ ಆಡಳಿತ ವ್ಯವಸ್ಥೆಯಲ್ಲಿ ಏನು ಬದಲಾವಣೆ ಆಗಿದೆ ಸರ್? ಏನ್ ನೋಡ್ತೀರಿ ನೀವು ಈಗ ಮೋದಿ ಅವರ ಆಡಳಿತ ವ್ಯವಸ್ಥೆ?
ಮೋದಿಯವ್ರ ಆಡಳಿತ ಓಕೆ, ನಾವು ಅವ್ರಿಗೆ ಹೆಸರಿಡಂಗಿಲ್ಲ, ಅವ್ರು ಬೇಕಾದಲ್ಲಿರಲಿ, ಆದ್ರೆ ಅವ್ರಿಗೆ ಆರಿಸ್ತಾರೋ ಕೆಲಸ ನಾವು ಮಾಡ್ತೀವಿ.
ಹ್ಮ್ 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 ಸರ್, ಈಗಲೂ ವಿರೋಧ ಪಕ್ಷ ಯಾವ ತರ ಇದೆ ಸರ್? ಅವ್ರ ಹೇಳಿಕೆಗಳಾಗಲಿ, ಅವ್ರು ಮಾತಾಡೋ ರೀತಿ ಆಗಲಿ, ಹಿಂದುತ್ವದ ಬಗ್ಗೆ ಸನಾತನ
ವಿರೋಧ ಪಕ್ಷದ ಏನೈತ್ರಿ, ಮತ್ತು ಈಗ ನೀವು ಒಂದು ಕಡೆ ಇರ್ತೀರಿ, ನಾವು ಒಂದು ಕಡೆ ಇರ್ತೀವಿ, ಎಲ್ಲರೂ ಒಂದೊಂದು ನಮೂನಿ ಮಾತಾಡ್ತಾರೆ. ನಾವು ಅದ್ರಾಗ ಹುಡುಕಿ ಕೆಲಸ ವ್ಯಕ್ತಿನ ಆರಿಸ್ಬೇಕಷ್ಟ. ಈಗ ಕೆಲವೊಬ್ಬ Congress ನಾವು ಹಿಂಗೆ ಹೇಳ್ತಾರೆ, ನಾವು ಇದು ಮಾಡ್ತೀವಿ ರೀ ಅದು ಮಾಡ್ತೀವಿ ರೀ ಅಂತೇಳಿ, ಅದು ನಮಗೆ ಗೊತ್ತಿಲ್ಲ.
ಅನ್ ಸರ್, ಜನ ನೋಡ್ತಾ ಇದಾರ ಭಯ ಭಯ ಆಗ್ಲಿ ಅವ್ರಿಗೆ, ಅದು ಏನಿಲ್ಲ ಅಲ್ವಾ? ಅಂದ್ರೆ ಅವ್ರ ಸರ್ವಾಧಿಕಾರಿ, ನಾ ಏನು ಹೇಳ್ತೀನಿ ಅದ ಸರಿ ಅನ್ನೋ ಲೆವೆಲ್ ಹೇಳ್ತಾರೆ.
ಇನ್ನೊಂದು ನೋಡ್ರಿ, ಈಗ Congress ಐತಲ್ಲ, ಇಲ್ಲೇ ಸಿದ್ದರಾಮಯ್ಯ ಸರ್ಕಾರ ಐತಲ್ಲ Karnataka ದಾಗ, ಗುಂಡಾಗರ್ದಿ ಭಾಳ ಆಗಂತೈತಿ ಭಯಂಕರ.
ಹ್ಮ್ ಹ್ಮ್
ಮತ್ತು ಅವ್ರಿಗೆ ಭಯಂಕರ ಸಪೋರ್ಟ್ ಮಾಡಂತಾರೆ ಅವ್ರು.
ಹ್ಮ್
ಹಿಂಗೆ ನಮ್ಮದು ಬೀಜ.
ಸೊ ಜನರ ಸಮಸ್ಯೆ ಆಗ್ತಾ ಇದೆ.
ಹೌದೌದು, ಜನರಿಗೆ ಸಮಸ್ಯೆ ಆಗ್ತೈತೆ ರೀ. ಮತ್ತು ರಾತ್ರಿ ಅಡ್ಡಾಡೋಕ್ಕೂ ಭಯ ಆಗ್ತೈತಿ. ಒಂಬತ್ತು ಗಂಟೆಗೆ ಅವ್ರ ಮನ್ಯಾಗ ಇರ್ಬೇಕು, ಹಂಗಾಗಂಥವು ಪರಿಸ್ಥಿತಿ.
ಒಟ್ಟಾರೆಯಾಗಿ ಸರ್, ಈ ಈಗಿನ ಚುನಾವಣೆ, ಈಗ ಬರ್ತಾ ಇರೋ ಚುನಾವಣೆಯಲ್ಲಿ ಆ, ಧಾರವಾಡ ಲೋಕಸಭಾ ಚುನಾವಣೆಗೂ ದೇಶಕ್ಕೆ ಒಬ್ಬ ಪ್ರಧಾನಿ ಯಾರು ನೋಡ್ತೀವಿ ಸರ್?
ಹ್ಞೂ ನಾವು ಪ್ರಧಾನಿಗೆ ನೋಡ್ತೇವೆ, Narendra Modi.
ಪ್ರಧಾನಿಯಾಗಿ ಯಾರು ನೋಡ್ತೀವಿ ಪ್ರಧಾನಿ? Narendra Modi ಅವ್ರನ್ನಾಗಿ ನೋಡ್ತೀವಿ.
ಹೌದು,
Narendra Modi ಅವರು ಪ್ರಧಾನಿಯ ಈ ತರ ಇದ್ರೇನೆ ದೇಶ ಮುಂದೆ ಹೋಗುತ್ತೆ ಅಂತಂದ್ರೆ ಸ್ಲ್ಯಾಬ್ ಹಾಕ್ಯಾರ
ಈ ಥರ ಅಲ್ರಿ, ಇನ್ನೊಂದು ಐದು ವರ್ಷ ಇರ್ಬೇಕು ಅವರು. ಐದು ವರ್ಷ ಇದ್ರೆ ಮತ್ತು ಇನ್ನೂ ಇಂಪ್ರೂವ್ ಆಕೈತಿ. ಐದು ವರ್ಷ ಮಾತ್ರ ಇರ್ಬೇಕು ಅವ್ರು ಇನ್ನೂ.
ಅಂದ್ರೆ ಪ್ರಧಾನಿ ಹುದ್ದೆ
ಈಗ ಯಾಕಂದ್ರೆ ಅವ್ರದ್ದು ಎರಡೂವರೆ ವರ್ಷ ಅಷ್ಟೇ ಇದೆ ರೀ.
ಹ್ಮ್
ಆಮ್ಯಾಗ ನಿರ್ಮಲಾ ಸೀತಾರಾಮನ್ ಬರ್ತಾರೆ.
ಅಂದ್ರೆ ಪ್ರಧಾನಿ ಹುದ್ದೆ ಈ ತರ ಪ್ರಧಾನಿ ಇರಬೇಕು ಅಂತ ತೋರಿಸ್ಕೊಟ್ರ ತೋರಿಸ್ಕೊಟ್ರ ಅಂತ ಹೇಳ್ತೇನೆ.
ಇರಬೇಕು ಇರ್ಬೇಕು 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 ಈ ಥರನೇ ಇರ್ಬೇಕು.
ಹ್ಮ್
ಯಾಕಂದ್ರೆ ಪವರ್ಫುಲ್ ಮನುಷ್ಯ ಅದನು. ಹಂಗಿರೋ
ದೇಶಕ್ಕೆ ಒಬ್ಬ ಪವರ್ಫುಲ್ ಪ್ರಧಾನಿ ಸಿಕ್ಕಿದ್ದಾರೆ. ಹೀಗಾಗಿ ಸುತ್ತಮುತ್ತಲು ರಾಷ್ಟ್ರಗಳ ಸತ್ಯಕ್ಕೆ ನಮ್ಮನ್ನು ನೋಡ್ತಾ ಇದಾವ ಅಂತ ನೀವು ಹೇಳ್ತೀರಿ.
ಬೆಸ್ಟ್ ಸಿಕ್ಕಾನ. ಹೌದೌದು,
ಇಲ್ಲ, ಹತ್ತು ವರ್ಷದಿಂದ ಒಂದು ಜಡ್ ಇಲ್ಲ, ಒಂದು ಕೆಮ್ಮಿಲ್ಲ, ಒಂದು ನೆಗಡಿಲ್ಲ.
ಏನೂ ಇಲ್ಲ ಅವನು ಮನುಷ್ಯಾಗ,
ಸತತವಾಗಿ ಹತ್ತು ವರ್ಷ ಯಾವ ಮಗ ಮಾಡಿದ್ದ ಯಾವ ಮಗ ಮಾಡಿದ್ದ ಹತ್ತು ವರ್ಷದ ಎಷ್ಟು ದಿವಸ ಆತು
ಭಾರಿ ಬೆಸ್ಟ್ ಅದ.
ಒಬ್ಬ ಮನೆ ಯಜಮಾನ ಯಾವ ತರ ಇರ್ಬೇಕಂತ ತೋರಿಸ್ಕೊಟ್ಟಿದ್ದಾರೆ.
ತೋರಿಸ್ಕೊಟ್ಟಿದ್ದಾರೆ.
ಆರೋಗ್ಯ
ಹಿಂದು ಹಿಂದುತ್ವ ಅನ್ನೋದು ನಮ್ಮ ಭಾರತ ದೇಶದೊಳಗೆ ಏನನ್ನ ತೋರಿಸ್ಕೊಟ್ರ. ಹಿಂದುತ್ವ ಅನ್ನೋದು ಐತಿ, ಬಿಟ್ಟರೆ ಹಿಂದುತ್ವನೂ ಐತಿ. ಆದರೆ ವಿದೇಶದ ವಿದೇಶಾಂಗ ನೀತಿ ಒಳಗೆ ಅಥವಾ ಈ ಮಿಲ್ಟ್ರಿ ಇದ್ರೊಳಗೆ ಇವರಷ್ಟ ಇಂಪ್ರೂವ್ ಮಾಡೋದು ಅನ್ಸಿ ವಿದೇಶ ಇದ್ರ ಯಾರದ ಅರವತ್ತು ವರ್ಷ ಆಡಳಿತ ಮಾಡಿದರು.
ಅರವತ್ತು ಎಪ್ಪತ್ತು
ಹೊರಗಿನ ಒಂದು ಬಂದು ಬಂದು ನಮ್ಮನ್ನು ಹೊಡ್ಯಾಕತ್ರಿ. ಏನಾದರೂ ಇದು ತೊಗೊಂಡ್ರೆ, ಆ್ಯಕ್ಷನ್ ತೊಗೊಂಡ್ರೆ ಇವತ್ತಿಗೂ ತುಳಿಯಲ್ಲ. ಹತ್ತು ವರ್ಷದೊಳಗೆ ಒಂದು ಯಾರನ್ನ ಎಲ್ಲ ಬಗ್ಗಿಸ್ಬೇಕು ಬಗ್ಗಿಸಿದ್ವಿ.
ದೇಶ
ಚೀನಾ ದೇಶ ಇವತ್ತು ಸೆಲ್ಯೂಟ್ ಹೊಡ್ಯಾಕತ್ತೈತಿ ಅಂದ್ರೆ ಅದಕ್ಕೆ ಕಾರಣ ಯಾರು? ಮೋದಿ.
ಸುತ್ತಮುತ್ತ ರಾಷ್ಟ್ರಗಳಾದ ಅಫ್ಘಾನಿಸ್ತಾನ, ಪಾಕಿಸ್ತಾನ ಈಗ ಅವೆಲ್ಲ ಆರ್ಥಿಕ ಮುಗ್ಗರ್ಸೋಗ್ಬಿಟ್ಟಿದೆ ಸರ್.
ಎಲ್ಲ
ಭಾರತ ಒಂದೇ ಶ್ರೀಲಂಕಾ ಸಹಿತ ಮುಗ್ಗರ್ಸೋಗ್ಬಿಟ್ಟದ.
ಅಲ್ರಿ, ಹದಿಮೂರನೇ ಅಥವಾ ಹದಿನಾಲ್ಕನೇ ಸ್ಥಾನದಾಗಿದ್ದ ಭಾರತ ಈ ಹತ್ತು ವರ್ಷದೊಳಗೆ ಮೂರನೇ ಸ್ಥಾನಕ್ಕೆ ಬಂತು. ಅದಕ್ಕೆ ಕಾರಣ ಯಾರು? ಎಪ್ಪತ್ತು ವರ್ಷ ಆಡಳಿತ ಮಾಡಿ ಹದಿಮೂರು ಹದಿನಾಲ್ಕನೇ ಸ್ಥಾನದಾಗ ಇನ್ನೂ ಕೂತ್ಕೊಂಡಾರ ಇವರು. ಬರೀ ಹತ್ತು ವರ್ಷದೊಳಗೆ ಎರಡು ತಾಸು ಮೂರು ತಾಸು ನಿದ್ದೆ ಮಾಡಿ ಇವತ್ತು ಮೂರನೇ ಸ್ಥಾನಕ್ಕೆ ತಂದು ನಿಲ್ಲಿಸಿದ ಮೋದಿ.
ಯುವಕರಿಗೆ ಮಾದರಿಯಾದ ಪ್ರಧಾನಿ ಅಂತ ಹೇಳ್ತೀರಿ ನೀವು. ಹದಿನೆಂಟು ತಾಸು ದಿನಕ್ಕೆ
ಎಜುಕೇ ಎಜುಕೇಷನ್, ಮೆಡಿಕಲ್ ಇದ್ರೊಳಗೆ ಎಷ್ಟು ಮುಂದೆ ಬಂದಿದೆ ಇವತ್ತು.
ಯುವಕರೇ.
ಕೋವಿಡ್ ಕೋವಿಡ್ ಇದ್ರೊಳಗೆ ಇದ ಇದ್ರೊಳಗೆ Congress ಇದ್ದಿದ್ರೆ ಮಾಡೋಕ್ಕಾಕಿತ್ತ? ಸಾಧ್ಯನೇ ಇದ್ದಿಲ್ಲ ಅದು.
ಸರ್. ಈಗ ಹೆಂಗ್ ಮೋದಿಯವರು ತಮ್ಮ ಸ್ಥಾನಮಾನ ಆಗಲಿ ತಮ್ಮ ಕೆಲಸಗಳ ಮುಖಾಂತರ ಮುಂದೆ ಬಂದಿದಾರಲ್ಲ, ಅವರ ಜೊತೆಗಿರುವ ಎಂ ಪಿಗಳು ಸದ್ಯಕ್ಕೆ ಆತ ಅವ್ರ ಕಾಲಡಿ ಅವರ ಹೆಜ್ಜೆಗಳಲ್ಲಿ ನಡೀತಾ ಹೋಗ್ಬೋದಲ್ಲ.
ಹೌದು
ಯಾಕೆ ಅವ್ರನ್ನ ಈಗಲೂ ಜನ ಮೋದಿ ನೋಡಿ ಓಟ್ ಹಾಕ್ತೀವಿ ಅಂತ ಹೇಳ್ತಾರೆ ಹೊರತು
ಹೌದು,
ಹೌದಾ?
ನಾವು ಎಂ ಪಿ ನೋಡಿ ಓಟ್ ಹಾಕ್ತೀವಿ ಅಂತಂದು ಯಾರು ಹೇಳ್ತಾರೆ? ಯಾಕೆ ಸರ್,
ಏ ಎಂ ಪಿ ನೋಡುವಂಗಿಲ್ಲ.
ಇಲ್ಲ ಇಲ್ಲ ಇಲ್ಲ, ಮೋದಿ ಇಂಪಾರ್ಟ್.
ಕಾರಣ ಏನಂತೀರಿ?
ಮೋದಿ ಮೋದಿ ನಡು ಜಾಗದೊಳಗೆ ಯೋಗಿ, ಆ ಚಡ್ಡಾ, ಗಡ್ಕರಿ ಯಾರು ನೋಡಿ ಮಾಡಾಕತ್ತಾರೋ? ಮೋದಿ ಮುಖ ನೋಡಿ ಮಾಡ್ತಾರ.
ಅಂದ್ರೆ ಮೋದಿ ಅವರು ತಮ್ಮ ಹ್ಮ್ ಹ್ಮ್ ನಾಯಕ ಯಾವ ತರ ಇರ್ಬೇಕಂತ ತೋರಿಸ್ಕೊಡ್ತಾ ಇದ್ದಾರೆ.
ಅಷ್ಟು ಪವರ್ಫುಲ್ ಪವರ್ಫುಲ್ ಮನುಷ್ಯ ತೋರಿಸ್ಕೊಡ್ತಾರ. ಇಡೀ ಇವತ್ತು ಪ್ರಪಂಚನ ಜಗತ್ತಿನೊಳಗೆ ಮೂರು ಪ್ರಶಸ್ತಿ ತೊಗೊಂಡಿರು. ಇಡೀ ಜಗತ್ತಿನೊಳಗೆ ಪ ಪ್ರಥಮ ಪ್ರಥಮ ಪ್ರಧಾನಿ ಅಂತೇಳಿ ಯಾರು ತೊಗೊಂಡಿದ್ದಾರೆ?
ಹ್ಮ್ ಹ್ಮ್
ಎಪ್ಪತ್ತು ವರ್ಷ ಆಡಳಿತ ಮಾಡಿ ಒಂದರ ಪ್ರಶಸ್ತಿ ತೊಗೊಂಡ್ರ ಅವ್ರು. ಬರೀ ಹತ್ತು ವರ್ಷದೊಳಗೆ ಮೂರು ಪ್ರಶಸ್ತಿ ತೊಗೊಂಡ್ರು.
ಹೌದು.
ಮೊನ್ನೆ ಮೊನ್ನೆ ನೋಡಿದಾರಲ್ಲ ನೀವು, ಸೌದಿ ಒಳಗೆ ಮಂದಿರ ಕಟ್ಟಿದ್ರು.
ಹ್ಮ್ ಮಂದಿರ ಕಟ್ಟಿದ್ರು
ಯಾರು ಯಾರು ಕಟ್ಟಿದ್ರು?
ರಾಮ ಮಂದಿರ ಐದುನೂರು ವರ್ಷ ಆತು.
ಈಗ ನಿರ್ಮಾಣ ಆಗೈತೆ,
ಈ ಹತ್ತು ವರ್ಷದೊಳಗೆ ನಿರ್ಮಾಣ ರೆಡಿ.
ರೆಡಿ ಆಯ್ತು.
ಈಗ ಇದು ಈ ಒಂದು ಪೀರಿಯಡ್ ಮೋದಿಯವರು ಬಂದ್ರೆ ಕಾಶಿ ಮಧುರ ಅದು ರೆಡಿ ಆಗತ್ತೆ ಆಗತ್ತೆ
ವಿಶ್ವನಾಥ, ಮಧುರಾ ಅದು ರೆಡಿ ಆಗುತ್ತೆ. ದೇಶ ಬದಲಾಗ್ತಾ ಇದೆ
ಪೂರ.
ಸರ್. ಆರ್ಥಿಕ ವ್ಯಾಪಾರ ವಹಿವಾಟೊಳಗೂ ದೇಶ ಮುಂದುವರ.
ಜಿ ಡಿ ಪಿ ಒಳಗೆ ಹೈಯೆಸ್ಟ್ ಬರತೈತಿ. ಜಿ ಡಿ ಪಿ ಮೊದಲು ಎಷ್ಟಿತ್ತು, ಈಗ ಎಷ್ಟೈತಿ ಬರ್ಬೇಕ್ರಿ. ಈ ಈ ಸಲ ಮೋದಿ ಬರ್ಬೇಕು.
ಸರ್ ನಮಸ್ಕಾರ ಸರ್.
ನಮಸ್ಕಾರ.
ಈಗ ಲೋಕಸಭೆ ಚುನಾವಣೆ ಇನ್ನೇನು ಸನಿಹದಲ್ಲಿದೆ. ಧಾರವಾಡದೊಳಗೆ ಆಲ್ರೆಡಿ ಜೋಶಿ ಅವ್ರು ನಾಲ್ಕು ಸಲ ಗೆದ್ದು ಐದನೇ ಸಲ ಪೈಪೋಟಿ ಕೊಡ್ಲಿಕ್ಕೆ ನಾವು ಐದು ಸಲ ಮೂ ಈ ಸಲ ಮೂರು ಲಕ್ಷ ಓಟ್ಗಳನ್ನು ಜಾಸ್ತಿ ಓಟ್ಗಳನ್ನು ಗೆಲ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದೇ ಥರ Congress ನಲ್ಲಿ ವಿನೋದ್ ಸೋಟಿ ಹೆಸರು ಹೆಸರು ಕೇಳಿ ಬರ್ತಾ ಇದೆ.
ಹಾಂ,
ಸೊ ಏನು ಹೇಳಕ್ ಬಯಸ್ತೀರಿ ನೀವು? ಅಭಿವೃದ್ಧಿ ನೋಡಿ ಹಾಕ್ತಿರೋ ಇಲ್ಲ ಜಾತಿ ಹಿಂದುತ್ವ ನೋಡಿ ಓಟ್?
ಜೋಶಿ ಅವ್ರು ನೋಡ್ರಿ ಅಭಿವೃದ್ಧಿ ಮಾಡೇ ಬಿಟ್ರಲ್ಲ ಹುಬ್ಳಿಗೆ, ಅಭಿವೃದ್ಧಿ ನೋಡೇ ಹಾಕೋದಲ್ರಿ.
ಅಭಿವೃದ್ಧಿ.
ಹಾಂ,
ಅವ್ರ ಕಾರ್ಯವೈಖರಿ ಹೆಂಗೆ ಸರ್?
ಅವ್ರದೆಲ್ಲ ಚೆನ್ನಾಗೇನೈತೆ ರೀ.
ಜನಕ್ಕೆಲ್ಲ ಸಿಗ್ತಾರಂತೆ.
ಹಾಂ, ಜನಕ್ಕೆಲ್ಲ ಸಿಗ್ತಾರೆ. ಯಾವುದೋ ಒಂದು ಹುಡುಗರು ಹೋಗ್ಲಿ, ಒಟ್ಟು ಯಾರು ಹೋಗ್ಲಿ ಭೇಟಿ ಹಾಕಾರ.
ಈ ಐದು ವರ್ಷ ಆಡಳಿತದಲ್ಲಿ ದೇಶ ಯಾವ ಥರ ಬದಲಾವಣೆ ಆಗಿದೆ ಸರ್?
ದೇಶ ಭಾಳ ದೊಡ್ಡ ಪ್ರಮಾಣವಾಗಿ ಬದಲಾವಣೆ ಆಗೈತೆ ರೀ. ಮೋದಿಯವರು ಬಂದಿಂದ ಅಂತ ಮತ್ತೇನು ಎಲ್ಲ ಅಲ್ಲೋಲ ಕಲ್ಲೋಲ ಮಾಡಿ ಮುಂದೆ ತೊಗೊಂಬಂದು ಬಿಟ್ಟಾರ.
ಈಗ ಮೋದಿಯವರ ಕಾರ್ಯವೈಖರಿ ಯಾವ ಥರ ಇದೆ ಸರ್? ಏನು ಏನು ಹೆಂಗೆ ನೋಡ್ತೀರಿ ನೀವು?
ಎಲ್ಲ ಎಲ್ಲ ಥರ ನೋಡ್ತೀವಲ್ರಿ ಈಗ, ಎಲ್ಲ ಅಭಿವೃದ್ಧಿ ಮಾಡ್ಕೊತಾನೆ ಬಂದ್ಬಿಟ್ರಲ್ರಿ ಅವ್ರು. ಎಲ್ಲ ಎಲ್ಲ ಹಾಂ ನಮ್ಗೆ ಅವರು ಇವರು ಅನ್ನೋದಿಲ್ಲ ರೀ, ಎಲ್ಲರೂ ನಮ್ಮಂತ ಅಂತೇಳಿ ಎಲ್ಲ ನಮ್ಮ ಸಲುವಾಗಿ ಬಡದಾಡಕತ್ತಾರಲ್ರಿ ಅವ್ರು.
ಈಗ ನೀವು ರಾಮ ಜನ್ಮಭೂಮಿ ಕೊಟ್ಟಿದ್ದಕ್ಕೆ ಓಟ್ ಹಾಕ್ತಿರೋ ಇಲ್ಲ ಅಭಿವೃದ್ಧಿ
ಇಲ್ಲ, ಅಭಿವೃದ್ಧಿ ನೋಡಿ ಹಾಕೋದ್ರೆ ರಾಮ ಜನ್ಮ ಭೂಮಿ ಅಂತ ಅದು ಇದ್ದದ್ದ ಇತ್ತ, ಇದ್ದದ್ದ ಅದನ್ನು ಸುಧಾರಣೆ ಮಾಡಿರ ಅವ್ರು. ಅದೇನಿಲ್ಲ, ಅಭಿವೃದ್ಧಿ ಮಾಡಕತ್ತಾರಲ್ರಿ, ಅದನ್ನ ನೋಡಿ ಓಟ್ ಹಾಕೋದ್ರು. Congress ನವ್ರು ಐವತ್ತು ವರ್ಷ ಆಳಿರ್ರಿ, ಏನು ಮಾಡ್ಯಾರ ಅವ್ರು? ಏನು ಮಾಡೇನ ಇಲ್ಲ ಅಲ್ರಿ. ಬಡವ್ರಿಗೆ ತಮ್ಗೆ ಯಾರು ಬೇಕು ಅವ್ರಿಗೆ ಅಷ್ಟ ಮುಂದೆ ತೊಗೊಂಬಂದಾರ. ಇವ್ರು ಹಂಗಿಲ್ಲ, ಎಲ್ಲರೂ ಸರಿ ಸಮಾನ ನೋಡ್ಕೊಂತಾರಲ್ರಿ ಇವ್ರು. ಜಾತಿ ಗೀತಿ ಏನು ನೋಡೋದಿಲ್ಲ ಅಲ್ರಿ, ಎಲ್ಲ ನಮ್ಮವ್ರು ಅಂತ ಬಡದಾಡ್ತಾರಲ್ರಿ ಅವ್ರು. ಇವ್ರು ಏನಿಲ್ಲ, Congress ನವ್ರು ತಮಗೆ ಯಾರು ಓಟ್ ಹಾಕ್ತಾರ ಅವ್ರೇ ನೋಡೋರು.
ಏನೋ ಅಂತ ಹೇಳ್ತಾರೆ ಇದಕ್ಕೆ
ಹಂಗ ಹೇಳ್ತಾರ್ರಿ ಅವ್ರ. ಹಂಗ ಯಾರು ಈಗ ಎಲ್ಲ ಯೋಜನೆ ಫ್ರೀ ಅಂತ ಮಾಡ್ಯಾರ ಅವ್ರು. ಎಷ್ಟು ಮಂದಿ ಮಾಡ್ಯಾರ ಅವ್ರು? ರೂಪಾಯಿದಾಗ ನಾಲ್ಕನೇ ಅಷ್ಟು ಮಾಡ್ಯಾರ, ಹನ್ನೆರಡನೇ ಮಂದಿ ಯಾರಿಗೆ ರೊಕ್ಕ ದುಡ್ಡು ಸಿಕ್ಕಿಲ್ಲ. ಸುಳ್ಳ ಬಸ್ ಫ್ರೀ, ಆ ಫ್ರೀ, ಎಲ್ಲ ಫ್ರೀ ಅಂತೇಳಿ ಹೇಳ್ತಾರೆ ಅವ್ರು. ಇಲ್ಲ ಇಲ್ಲ, ಯಾರೇ ಆಗಿಲ್ಲ.
ಉಚಿತ ಕೊಡೋದು ಒಳ್ಳೇದಲ್ಲ ಅಂತೀರಿ ನೀವು, ಚಲೋ ಅಂತೀರಿ.
ಉಚ್ ಉಚಿತ ಕೊಡಬಾರ್ದ್ರಿ, ದುಡ್ಡು ವಯಸ್ಕರಿಗೆ ಮಾತ್ರ ಕೊಡ್ಬೇಕು. ಎಲ್ಲರಿಗೆ ಕೊಟ್ಟರೆ ಎಲ್ಲರೂ ದುಡಿಯೋ ಬಿಟ್ಟು ಬಿಡ್ತಾರೆ, ಆರಾಮ್ ಮನ್ಯಾಗ ಕುಂತು ಆರಾಮ್ ತಿನ್ಕೊಂಡು ತಿಂತಾರೆ ರೀ. ಉಚಿತ ಕೊಟ್ಟಿಂದನ ಮಳೆ ಆಗ್ಲಿಲ್ಲ ರೀ Karnataka. ಮಳೆ ಆಗ್ಲಾರ್ದದ ಅದ ಸಮಸ್ಯೆ.
ಅದು ದುಡ್ಡು
ಯಾ ದುಡಿಯವ್ರ ಸೇಕ್ ದುಡಿ ದುಡ್ಯಾಕೆ ಹೋಗ್ಬೇಡ್ರಿ ನೀವು, ಮನ್ಯಾಗ ಕುಂತು ಆರಾಮ್ ತಿನ್ರಿ ಅಂತೇಳಿ ಅವ್ರು ಹೇಳ್ತಾರೆ ರೀ. ಪ್ರಧಾನಿಗೆ ಮೋದಿನ ಮಾಡೋದ್ರಿ ಈ ಸಲ. ಹೌದು ಹೌದು.
ಹ್ಮ್ ಮತ್ತೆ ರಾಹುಲ್ ಗಾಂಧಿ ಪ್ರಬಲ ಅಭ್ಯರ್ಥಿ
ರಾಹುಲ್ ಗಾಂಧಿ ಅವ್ರು ಏನು ಮಾಡ್ಯಾರ? ಏನು ಮಾಡೇನ ಇಲ್ಲಲ್ರಿ ಅವ್ರು. ಯಾವ ಯಾವ ಇದನ್ನ ಮಾಡಿಲ್ಲ. ಇಲ್ಲ, ರಾಜೀವ್ ಗಾಂಧಿ ಇದ್ದ, ಇಂದಿರಾ ಗಾಂಧಿ ಇದ್ದ, ಏನು ಮಾಡ್ಯಾರ ಅವ್ರು? ಇಲ್ಲ, ಎಲ್ಲರಿಗೆ ಬಡ ಬಡ ಜನಕ್ಕೆ ರೀ ಎಲ್ಲ ಅನುಕೂಲ ಮಾಡಿ ಕೊಟ್ರಲ್ರಿ ಇವ್ರು ಎಲ್ಲದಕ್ಕೂ.
ಈಗ ದೇಶದ ಪ್ರಧಾನಿ ಈ ತರ ಇರ್ಬೇಕಂತ ತೋರ್ಸ್ಕೊಟ್ರು ಯಾರು?
ಅವ್ರನ್ನ ಆರಿಸ್ತಾರ ಅವ್ರು.
ಈಗ ನಮ್ಮ ಇಂದಿರಾ ಗಾಂಧಿ ನೋಡಿರ್ಬೋದು, ರಾಜೀವ್ ಗಾಂಧಿ ನೋಡಿರ್ಬೋದು, ಪಿ ವಿ ನರಸಿಂಹರಾವ್ ನೋಡಿರ್ಬೋದು, ಮನಮೋಹನ್ ಸಿಂಗ್ ನೋಡಿರ್ಬೋದು, ಆಮೇಲೆ Narendra Modi, ಇವರೆಲ್ಲರಲ್ಲಿ ಯಾರು ಚಲೋ ವರ್ಕ್ ಮಾಡಿದಾರೆ ಸರ್?
ಚಲೋ ವರ್ಕ್ ಮಾಡಿದವ್ರು ಇವರ ಮೋದಿರೇ. ಮೋದಿ ಬಿಟ್ಟು ಯಾರು ಮಾಡೇನ ಇರಲ್ರಿ, ಯಾರು ಅಷ್ಟೊಂದು ಇದನ್ನ ಮಾಡಲ್ರಿ.
ಯಾರು?
ಈಗ ನಮ್ಮ ಮೋದಿನ ನೋಡೋದ್ರಿ ನಾವು. ಅವ ಕೆಲಸನ ಹಂಗೆ ಮಾಡ್ಯಾನ್ರಿ ಅವ. ಇವರೆಲ್ಲ ಬಸ್ ಎಲ್ಲ ಫ್ರೀ ಮಾಡಿ ಮಾಡಿ ಏನು ಮನಾಗನ ಬರೀ ಹೆಣ್ಮಕ್ಳು ಆಟ ಆಡೋಂಗೆ ಆಗ್ಬಿಟ್ಟೈತಿ ಭಾಳ ಇದು.
ಅಲ್ಲ, ಚಲೋ ಆತಲ್ರಿ, ಭಾಳ ಜನ ಕರ್ಕೊಂಡು.
ಹಾಂ, ಏ ಏ ನಮಗೇನು ಸರಿ ಕಂಡಿಲ್ಲ ರೀ ಅದು. ಮೋದಿನ ಮಾಡಿದ ಕೆಲಸ.
ಈಗ ಧಾರವಾಡದೊಳಗೆ ಲೋಕಸಭಾ ಅಭ್ಯರ್ಥಿಯಾಗಿ ಜೋಶಿ ಅವ್ರದಾರ, ಅವ್ರ ಕಾರ್ಯ ಕಾರ್ಯವೈಖರಿ ಹೆಂಗೈತ್ರಿ ಅವ್ರದ್ದು?
ಜೋಶಿಯವರ ಬರೋದ್ರಿ ಆರ್ಸಿ, ಅವ್ರ ಕೆಲಸ ಚಲೋ ಐತ್ರಿ. ಇವರು ಇಂದಿರಾ ಗಾಂಧಿ ಇವರೆಲ್ಲ ಏನು ರಾಹುಲ್ ಗಾಂಧಿ ಏನು ಕೆಲಸ ಮಾಡುವಂಥ ವ್ಯಕ್ತಿ ಅಲ್ಲಿ ಇವು. ಹಾಗಾಗಿ ಹಿಂದೆ ಕಿತ್ತಿರ ಅದು ಸು ಅವಕಾಶ ಈಗಿಲ್ಲದ.
ಈಗ ರಾಜನ ಮಗ ರಾಜ ಆದಂಗ ಈ ಥರ ಎಮ್ ಎಲ್ ಎ ರಾಜಕಾರಣಿ ಮಗ ರಾಜಕಾರಣಿ ಆಗೋದು ಬಯಸ್ತಾರಲ್ಲ, ಅದೇ ನೀವು ಅದು ಸಾಮಾನ್ಯ ಜನ ಯಾವ ಥರ ನೋಡ್ತಾರೆ ಸರ್?
ಸಾಮಾನ್ಯವಾಗಿ Congress ಅಗ್ದಿ ಕೀಳಾಗಿ ನೋಡ್ತಾರೆ ಇವರು, ಕೀಳಾಗಿ ಏನು ನೋಡಿಲ್ಲ ಇವರು. ಕೆಲಸ ಮಾಡ್ತಾರೆ ಇವರು.
ಕೆಲಸ ಮಾಡ್ತಾ ಹೋಗ್ತಾರ, ಕೆಲಸಗಾರದಾರ.
ಹ್ಞೂ, ಕೆಲಸಗಾರ ಮೋದಿ ಕೆಲಸಗಾರ ಅದನ್ರಿ.
ಮುಂದಿನ ಪ್ರಧಾನಿಗೆ ಯಾರು ನೋಡ್ತೀರಿ ನೀವು?
ಈ ಮೋದಿನ ನೋಡಿದ್ರಿ ನಾವು.
ಮೋದಿ ನೋಡಿ.
ಹೌದು,
ಅಂದ್ರೆ ಅಭಿವೃದ್ಧಿ ಕಾರ್ಯ ಅಂತ ಹೇಳ್ತೀರಿ ನೀವು, ಯಾವ ಥರ ಅಭಿವೃದ್ಧಿ ಕಾರ್ಯ ಆಗೈತೆ ಅವ್ರು, ಯಾವ ಥರ ಕೆಲಸ ಮಾಡತ್ತೆ ಹೇಳ್ರಿ?
ಅವ್ರು ಕೆಲಸ ಮಾಡ್ಯಾನಲ್ರಿ. ಸ ಏನು ಅಲ್ರಿ, ದೇಶನ ಇಂಪ್ರೂವ್ಮೆಂಟ್ ಮಾಡ್ಯಾನವ. ಮತ್ತೇನು ಹೇಳ್ಬೇಕು ನಾವು? ಹಾಂ, ದುಡಿಯುವಂಥ ವ್ಯಕ್ತಿ ನಾವು. ಇಡೀ ದೇಶನ ನೋಡಾಕತ್ತೀವಿ ನಾವು. ಐವತ್ತೆಂಟು ವರ್ಷ ಆತು ನನಗೆ ಈಗ ವಯಸ್ಸು.
ಹ್ಞೂ
ಮ ನೋಡಾಕತ್ತೀವಲ್ರಿ ಮತ್ತೆ.
ಐವತ್ತೆಂಟು ವರ್ಷದೊಳಗೆ ನೀವು ನೋಡಿದ ಪ್ರಧಾನಿಯಲ್ಲಿ
ಹ್ಞೂ, ಮೋದಿನ ಚಲೋ. ವಾಜಪೇಯಿ ಮಾಡ್ಯಾನ್ರಿ, ಆದ್ರೆ ಇಲ್ಲ ನಾವೆಲ್ಲ ಮೋದಿಗೆ ಮೋದಿನ ಭಾಳ ಮಾಡಿದ್ದು.
ಮೋದಿ ಮಾಡ್ತೀವಿ.
ವಾಜಪೇಯಿ ಮಾಡ್ಯಾನ, ಆದ್ರೆ ಭಾಳ ಮಾಡಿಲ್ಲ, ಇವ ಭಾಳ ಮಾಡ್ಯಾನ.
ಮಾಡ್ತೀವಿ ಸರ್ಕಾರ.
ತರಕಾರಿ ವ್ಯಾಪಾರ ಮಾಡಿ.
ಈಗ ಲೋಕಸಭೆ ಚುನಾವಣೆ ಬರತೈತಿ. ನಮ್ಮ ಧಾರವಾಡ ಲೋಕಸಭಾ ಅಭ್ಯರ್ಥಿ bjp ಅಭ್ಯರ್ಥಿಯಾಗಿ ಪ್ರಹ್ಲಾದ್ ಜೋಶಿ ಅದಾರ. ಈಗ ನಾಲ್ಕು ಸಲ ಗೆದ್ದಾರ ಅವರು.
ಹಾಂ ರೀ,
ಈಗ ಐದೇ ಸಲ ಮೂರು ಲಕ್ಷ ಓಟುಗಳನ್ನು ಗೆಲ್ತೀವಿ ಅಂತೇಳಿ ಹೇಳ್ತಾ ಇದಾರೆ.
ಹಾಂ ರೀ,
ಅದೇ ಥರ Congress ಒಳಗೆ ಅಭ್ಯರ್ಥಿಯಾಗಿ ವಿನೋದ್ ಸೊಟ್ಟಿ ಅವ್ರ ಹೆಸರು ಕೇಳಿ ಬರ್ತಾ ಇದೆ.
ಹಾಂ.
ಯಾವ ಥರ ನೋಡ್ತೀರಿ ನೀವು ಚುನಾವಣೆಯನ್ನು? ಅಭಿವೃದ್ಧಿ ಯಾವ ಥರ ನೋಡ್ತೀರಿ ನೀವು? ಅಭಿವೃದ್ಧಿ ಮಾಡಿದ್ದಾರೋ ಇಲ್ಲೋ
ಅಭಿವೃದ್ಧಿ ಜೋಶಿ ಸಾಹೇಬರು ಮಾಡ್ಯಾರ ರೀ. ಇನ್ನೂ ಅಭಿವೃದ್ಧಿ ಕಾಣಬೇಕಾಗೈತಿ.
ಕಾಣಬೇಕಾಗ
ಹುಬ್ಳಿ ಧಾರವಾಡ ಮಹಾನಗರ ಜಿಲ್ಲೆ ಒಳಗೆ ಟ್ರಾಫಿಕ್ ಆಮ್ಯಾಗ ರೋಡ್ ಕೆಲವೊಂದು ಕಡೆ ಅದಾವೆ. ಅವನ್ನ ಅಭಿವೃದ್ಧಿ ಮಾಡೋದ್ರಿಂದ ಇನ್ನೂ ಹೆಚ್ಚಿನ ಮಾಡ್ತಾರನ್ನೋ ನಿರೀಕ್ಷೆ ಇದೆ.
ಸರ್? ಜನರ ಸಮಸ್ಯೆಗಳನ್ನ ತಗೊಂಡು ಹೋದಾಗ ಸ್ಪಂದನೆ ಯಾವ ಥರ
ಮಾಡ್ಯಾರ ಸರ, ಆಲ್ಮೋಸ್ಟ್ ಆಲ್ ಸಾಹೇಬ್ರು ಪ್ರಹ್ಲಾದ್ ಜೋಶಿ ಸಾಹೇಬರು ಮಾಡ್ಯಾರ. ಆಮ್ಯಾಗ ಅವರು ಈಗ ಕೇಂದ್ರದ ಸಚಿವರು ಸಚಿವರು ಆಮ್ಯಾಗ ಈಗ ನಾವು ಇಲ್ಲಿರ್ತಕ್ಕಂಥವ್ರು ಜಲ್ದಿ ಹೋದರೆ ಒಂದೊಂದು ಒಂದೊಂದು ಬಾರಿ ಸಿಗದೇ ಇರ್ಬೋದು.
ಸಚಿವರು
ಆದ್ರೆ ಸಿಕ್ಕಂಥ ಸಂದರ್ಭದಲ್ಲಿ ಜೋಶಿ ಸಾಹೇಬರು ಮಾಡ್ಯಾರ ಮಾಡ್ಯಾರ.
ಮಾಡ್ಯಾರ? ಐದು ವರ್ಷ, ಈ ಐ ಕಳೆದ ಐದು ವರ್ಷದಲ್ಲಿ ಭಾರತ ದೇಶದ ಅಭಿವೃದ್ಧಿಯನ್ನು ಯಾವ ಥರ ನೋಡ್ತಾರೆ?
ಅಭಿವೃದ್ಧಿ ಹೊಂದೈತೆ ಸರ. ಅಂದ್ರೆ ಈಗ ಐದು ವರ್ಷ ಅನ್ನೋದಕ್ಕಿಂತ ಈ ಹತ್ತು ವರ್ಷ ಮೋದಿಯವರ ಬಂದ ಕಾಲದಾಗಿಂದನೂ ಅರವತ್ತು ವರ್ಷದ Congress ಸರ್ಕಾರದ ಇದ್ರೊಳಗೆ ಮೋದಿಯವರು ಬಂದ್ಮೇಲೆ ಅಭಿವೃದ್ಧಿ ಹೊಂದೈತಿ.
ಅದೇ ಈ ಕಳೆದ ಎಪ್ಪತ್ತೈದೇನ ಸಿಕ್ಕತ್ತದ ಸ್ವಾತಂತ್ರ್ಯ ಸ್ವಾತಂತ್ರ್ಯ ಬಂದು ಈ ಎಪ್ಪತ್ತೈದು ವರ್ಷ ಪ್ರಧಾನಿ ಸಾಕಷ್ಟು ಪ್ರಧಾನಿಗಳು ನೋಡಿದ್ರಿ ನೀವು.
ಹಾಂ ಹಾಂ ರೀ.
ಆ ಎಲ್ಲ ಪ್ರಧಾನಿಗಳಲ್ಲಿ ಯಾರು ಚೆನ್ನಾಗಿ ವರ್ಕ್ ಮಾಡಿದಾರ?
ಅತ್ಯಂತ ಶ್ರೇಷ್ಠವಾದ ವ್ಯಕ್ತಿ ಅಂದ್ರೆ ಮೋದಿಯವರು. ಮೋದಿಯವರಂದ್ರೆ ದೇವ್ರ ನಂತರ ಯಾರೂ ನೋಡಿಲ್ಲ. ಬಿಟ್ಟರೆ ಈಗ ದೇಶದಾಗ ಅಭಿವೃದ್ಧಿ ಒಂದು ಒಂದು ಮಾಡಾಕತ್ತವ್ರು ಅಂದ್ರೆ Narendra Modi.
ನರೇಂದ್ರ.
ಅಂದ್ ಅಂಥವ್ರ ಬರ್ಬೇಕು. ಇದು ಒಮ್ಮೆ ಅಲ್ಲ, ಇನ್ನೊಮ್ಮೆ ಆದ್ರೂ Narendra Modi ಬರ್ಬೇಕು.
ದೇಶದಲ್ಲಿ ಅದೇನು ಅದೇನು ಬದಲಾವಣೆ ಆಗಿದೆ ಅಂತ ಹೇಳಿ ಜನ ಅವ್ರನ್ನ ಬಯಸ್ತಾ ಇದಾರೆ.
ಭಾಳ ಭಾಳ ಬದಲಾವಣೆ ಆಗೈತೆ ರೀ. ನೋಟ್ ಬ್ಯಾನ್ ಆಗಿರ್ಬೋದು, ತ್ರೀ ಸೆವೆಂಟಿ ಆಗಿರ್ಬೋದು, ಆಮ್ಯಾಗ ಭಾಳ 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 ಬದಲಾವಣೆ ಆಗೈತೆ. ಬ ಇನ್ನು ಅಭಿವೃದ್ಧಿ ಬದಲಾವಣೆ ಅಂದ್ರೆ ಐತ್ರಿ, ಕೆಲವೊಂದು ಅವ್ರು ಏನು ಇಟ್ಕೊಂಡಾರಲ್ಲ ಮಾಡಬೇಕು ಅನ್ನೋದು ಬದಲಾವಣೆ ಮಾಡ್ತಾರ ಅಂತ ನಮ್ಮ ನಿರೀಕ್ಷೆ ಐತಿ.
ನೀವು ಸಾಮಾನ್ಯ ಜನ, ನೀವೇನು ಡೈಲಿ ವ್ಯಾಪಾರ ಮಾಡ್ತೀರಿ, ನಿಮಗೆ ನಿಮ್ಮ ವ್ಯಾಪಾರ ವಹಿವಾಟಿಗೆ ಸಿಗುವಂಥ ಲೋನ್ಗಳಾಗಲಿ, ನಿಮಗೆ ಮನೆಗೆ ಸಿಗುವಂಥ ಸೌಲಭ್ಯಗಳಾಗಲಿ, ಇದ್ರ ಬಗ್ಗೆ ಹೇಳೋದಾದ್ರೆ ಸರ್ಕಾರದ ಸರ್ಕಾರದಿಂದ ಏನೇನು ತಗೊಂಡಿದ್ದೀರಿ ನೀವು?
ಕೇಂದ್ರ ಸರ್ಕಾರದ ಈ ಆಶ್ರಯ ಯೋಜನೆಯೊಳಗೆ ಆಶ್ರಯ ಯೋಜನೆ ಅದು ಕೊಟ್ಟಾರ, ಆಮ್ಯಾಗ ಈ ಮುದ್ರಾ ಲೋನ್ ಕೊಟ್ಟಾರ, ತೊಗೊಂಡಾರ. ಆಮ್ಯಾಗ ಬೀದಿ ಬದಿ ವ್ಯಾಪಾರಸ್ಥರ ಲೋನ್ ಇಷ್ಟು ವರ್ಷಗಳಿಂದ ಸಿಗ್ತಿರ್ಲಿಲ್ಲ. ಈಗ ಮೋದಿಯವರು ಬಂದಿಂದ ಇದ್ರದ್ದು ನಿಧಿ ಯೋಜನೆ ಅಂತೇಳಿ ಅದ್ರನ್ನು ಮಾಡ್ಯಾರ. ಅದನ್ನು ಸದುಪಯೋಗ ತೊಗೋಬೇಕಷ್ಟೆ. ಮಾಡ್ಯಾರ, ಅಭಿವೃದ್ಧಿ ಮಾಡ್ಲಾಕತ್ತಾರ.
ಒಟ್ಟಾರೆಯಾಗಿ ಮುಂದಿನ ಪ್ರಧಾನಿಗೆ ಯಾರನ್ನ ನೋಡ್ತೀರಿ?
ನಾವು Narendra Modi ಅವ್ರನ್ನ ನೋಡಿ.
ಧಾರವಾಡ ಜಿಲ್ಲೆ ಜೋಶಿಯವರು ಬರ್ಬೋದು ರೀ. ಯಾಕಂದ್ರೆ ಕಳೆದ ಐದು ಸರಿಯಿಂದ ಅವರೇ ಬರ್ತಿದ್ದಾರೆ, ಈ ಸರಿಯೂ ಅವರೇ ಬರ್ಬೋದು.
ಹ್ಮ್ ಅವ್ರ ಆಡಳಿತದ ಬಗ್ಗೆ ಹೇಳೋದಾದ್ರೆ ಅಭಿವೃದ್ಧಿ.
ಅವ್ರ ಆಡಳಿತ ಅಂದರೆ ಅಭಿವೃದ್ಧಿ ಎಲ್ಲ ಚಲೋ ಆಗೈತೆ ರೀ.
ಹ್ಮ್
ರೋಡ್ ಗೀಡೆಲ್ಲ ಚಲೋ ಆಗ್ಯಾವೆ.
ಹ್ಮ್
ಹಂಗಾಗಿ ಈ ಸರಿ ಅಂತೂ ಅವರೇ ಬರ್ಬೋದು. ಎಲ್ಲ ಚಲೋ ಆಗಿದೆ ಅಭಿವೃದ್ಧಿ.
ಹೊಸ ಮುಖ ಈಗ Congress ಇಂದ ಅಸೂಟಿ ಅವ್ರಂತ ಕೇಳ್ಪಡ ಕೇಳ್ಪಡತ್ತೀವಿ. ಸೊ ಅವ್ರ ಬಗ್ಗೆ ಏನ್ ಹೇಳ್ತೀರಿ ನೀವು?
ಹೌದು ರೀ. ಅವ್ರ ಬಗ್ಗೆ ನಮಗೆ ಅಷ್ಟು ಇನ್ನೂ ಸಂಪರ್ಕದಲ್ಲಿ ಇದಿಲ್ಲ ಸೊಂಡಿಯವರು.
ಇನ್ನು ಹೆಂಗದಾರ?
ಆ ಜೋಶಿಯವ್ರ ಬಗ್ಗೆನ ನಮಗೆ ಭಾಳ ಇದಾಗಿದೆ. ಹಾಗಾಗಿ ನಾವು ಅವ್ರಿಗೆ ಇದು ಮಾಡೋದು.
ಈಗ ಜೋಶಿ ಅವ್ರು ಸತತವಾಗಿ ಈಗ ಐದು ಸಲ ಗೆದ್ದು ಬಂದಾರ.
ಹೌದು ರೀ.
ಈ ಗೆಲುವಿಗೆ ಕಾರಣ ಏನಂತೀರಿ
ಗೆಲುವಿಗೆ ಕಾರಣ ಅಂದ್ರೆ ಮೋದಿಯವರು ಮೋದಿಯವರು ನೋಡಿ ನಾವು ಓಟ್ ಹಾಕೋದು ಗೆಲುವಿಗೆ ಕಾರಣ ಅದು. ಮತ್ತು ಪ್ಲಸ್ ಅಂದ್ರೆ ಅಭಿವೃದ್ಧಿನೂ ಚಲೋ ಆಗೈತಿ ಅವ್ರ ಇದರಲ್ಲಿ. ಹಾಗಾಗಿ ನಾವು ಅವ್ರಿಗೆ ಇದು ಮಾಡೋದು, bjp ಅವ್ರಿಗೆ, ಮೋದಿಯವ್ರು ನೋಡಿ ನಾವು ಪ್ರಹ್ಲಾದ್ ಜೋಶಿ ಅವ್ರಿಗೆ ಓಟ್ ಹಾಕೋದು.
ಸರ್? ಈ ಭಾರತ ಐದು ವರ್ಷ ಆಡಳಿತದಲ್ಲಿ ಏನು ಬದಲಾವಣೆ, ಯಾವ ತರ ಬದಲಾವಣೆ ಆಗಿದೆ ಅಂತ ನೋಡಿದ್ರಿ ನೀವು? ಯಾವ ತರ ನೋಡ್ತೀರಿ ಭಾರತವನ್ನು ಐದು ವರ್ಷದಲ್ಲಿ
ಐದು ವರ್ಷದಲ್ಲಿ ಭಾರತದಲ್ಲಿ ಅಂದ್ರೆ ಬದಲಾವಣೆ ಭಾಳ ಆಗೈತೆ ರೀ.
ಯಾವ ತರ ಆಗಿದೆ?
ಈಗ ಬದಲಾವಣೆ ಅಂದ್ರೆ ಈಗ ರೋಡ್ಸ್ ಎಲ್ಲ ಚಲೋ ಆಗ್ಯಾವೆ ರೀ. ಎಲ್ಲ ಕಡೆ ಅಭಿವೃದ್ಧಿ ಚಲೋ ಆಗೈತಿ. ಪ್ಲಸ್ ಎಷ್ಟೋ ಕಂಪ್ನಿಗಳು ಭಾರತದಲ್ಲಿ ಬಂದಾವೆ ರೀ. ಈಗ ಈಗ ವೈಕಲ್ ಇದು ಇಲೆಕ್ಟ್ರಿಕ್ ವೈಕಲ್ ಅವೆಲ್ಲ ಭಾರತದಲ್ಲೇ ಬಂದಾವೆ. ಮೊದಲೆಲ್ಲ ಹೊರ್ಗಿನವು ಇದಾಗ್ತಿದ್ವು ಅವೆಲ್ಲ. ಹಂಗಾಗಿ ನಾವು ಬದಲಾವಣೆ ಭಾಳ ಅಂದ್ರೆ ಭಾಳ ಆಗಿದೆ. ಅಂತೂ ಚುನಾವಣೆ ಒಳಗೆ ಇರುವುದು ರೀ ಅದು ಜಾತಿ ಆದ್ರೆ ಮೇನ್ ನೋಡು ಅಭಿವೃದ್ಧಿ ಆಧಾರ ಮ್ಯಾಗ ನಾವು ಚುನಾವಣೆ ಮಾಡೋದು.
ಈಗ ಮೋದಿ ಅವರ ಕಾರ್ಯವೈಖರಿ ಬಗ್ಗೆ ಏನ್ ಹೇಳ್ತಾರೆ? ಹತ್ತು ವರ್ಷ ಆಡಳಿತ ಕೊಟ್ಟಿದ್ದಾರೆ ಅವರು, ಅದ್ರ ಬಗ್ಗೆ ಏನ್ ಹೇಳ್ತೀರಿ ನೀವು?
ಚ ಅವರು ಚಲೋ ಆಡಳಿತ ಆಗೈತೆ ರೀ. ಆದ್ರೆ ಸ್ವಲ್ಪ ಜನರಿಗೆ ತೊಂದರೆ ಆಗೈತಿ, ಬಟ್ ಅಡ್ಡಿಯಿಲ್ಲ, ಚಲೋ ಆಗ್ತೈತೆ ಮುಂದೆ.
ಹ್ಮ್ ಇಲ್ಲ,
ಹ್ಞೂ, ಚಲೋ ಆಗ್ತೈತೆ. ಹಾಗಾಗಿ ಅವರು ನಾವು ಇದು ಮಾಡೋಂಗಿಲ್ಲ. ತೊಂದ್ರೆಯೂ ಆಗೈತಿ ಇರ್ಬೋದು ಸರ್. ಆದ್ರೆ ಸ್ವಲ್ಪ ಮಾತಲ್ಲೇ ಇದಾಗಿದ್ದು ಅಂಥೇಳಿ ಅವರು ಸ್ವಲ್ಪ ಎಲೆಕ್ಷನ್ದು ಇದಾಗಿ ಆಗ್ತೈತಿ ಪ್ರಭುತ್ವದ ಬಗ್ಗೆ.
ಈಗ ರಾಜಕಾರಣದೊಳಗೆ ಅಪ್ಪ ಮಕ್ಕಳ ಪಕ್ಷ ಅಂತ ಹೇಳ್ತಾರ, ಒಂದೇ ಕುಟುಂಬಕ್ಕೆ ನೀವು ಟಿಕೆಟ್ ಕೊಡ್ತಾ ಹೋಗ್ತೀರಿ ಅಂತ ಹೇಳ್ತಾರೆ.
ತ
ಅದಕ್ಕೆ ಏನಂತೀರಿ ನೀವು ಕುಟುಂಬ ರಾಜಕಾರಣ ಬಗ್ಗೆ ಹೇಳೋದಾದ್ರೆ?
ಕುಟುಂಬ ರಾಜಕಾರಣ ಬಗ್ಗೆ ಏನಿಲ್ಲ ಸರ. ಅಭಿವೃದ್ಧಿ ಆಗ್ತದೆ ಅಂದ್ರೆ ಕುಟುಂಬ ರಾಜಕಾರಣಿ ಅನ್ನೋದು ಪ್ರಶ್ನೆನೇ ಬರೋದಿಲ್ಲ. ಯಾಕಂದ್ರೆ ಮೇನ್ ಜನ ನೋಡೋದು ಅಭಿವೃದ್ಧಿ ರೀ, ಅದು ಕುಟುಂಬ ರಾಜಕಾರಣಿ ಪ್ರಶ್ನೆನೇ ಬರೋದಿಲ್ಲ ಅಲ್ಲಿ. ಹಾಗಾಗಿ ಅದು ಅಪ್ಪ ಮಕ್ಕಳ ಪಕ್ಷ ಎಂದಿಗೂ ಇದಾಗೋದಿಲ್ಲ. ಯಾಕಂದ್ರೆ ಈಗ ಯಡಿಯೂರಪ್ಪನ ಬೇರೆ ರೀ, ಮತ್ತು ಈಗ ಸ ನಮ್ಮ ವಿಜಯೇಂದ್ರನ ಬೇರೆ. ಅವ್ರ ಅಭಿವೃದ್ಧಿ ಅವ್ರು ಮಾಡ್ತಿದ್ರು ಶಿವಮೊಗ್ಗದಲ್ಲಿ. ಅಲ್ಲಿ ಈಗ ರಾಘವೇಂದ್ರ ಅವರ ಅಭಿವೃದ್ಧಿ ಅವ್ರದ್ದು ಬೇರೆ, ಈಗ ಬರೋಂಗೇ ಇಲ್ಲ ಅದು ಮಕ್ಕಳು.
ಒಟ್ಟಾರೆಯಾಗಿ ಮುಂದಿನ ಪ್ರಧಾನಿಯಾಗಿ ಯಾರು ನೋಡ್ತೀರಿ? ಇಲ್ಲಿ ಲೋಕಸಭಾ ಎಂ ಪಿ ಆಗಿ ಯಾರು ನೋಡ್ತೀರಿ?
ಇಲ್ಲಿ ನಾವು ಜೋಶಿ ಅವ್ರಿಗೆ ನೋಡ್ತೀವಿ ರೀ, ಮತ್ತು ಪ್ರಧಾನಿ ಅಂದ್ರೆ Narendra Modi ಅವ್ರಿಗೆ ನೋಡ್ತೀವಿ ರೀ.